S K News Kannada digital ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷ ಅರವಿಂದ್, ಕಾರ್ಯದರ್ಶಿ ರವೀಂದ್ರ ಹಾಗೂ ಖಜಾಂಚಿ ಸುಬ್ರಹ್ಮಣಿ ಅವರಿಂದ ವಕೀಲ ಎಂಎಸ್ ಶ್ರೀನಿವಾಸ ರೆಡ್ಡಿ ಅವರಿಂದ ಸನ್ಮಾನ ಮಾಡಿ ಸಿಹಿ ತಿನ್ನಿಸಿ ಶುಭ ಕೋರಿದ್ದಾರೆ. ಈ ವೇಳೆ ಮಾತನಾಡಿದ ಎಂಎಸ್ ಶ್ರೀನಿವಾಸ ರೆಡ್ಡಿ ಅವರು, ಶಿಕ್ಷಣ ಸಚಿವರಾಗಿದ್ದ ಗೋವಿಂದ ಗೌಡ ಅವರನ್ನ ನೆನಪಿಸಿಕೊಂಡು ಅವರ ಆಡಳಿತದ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಮಾರ್ಪಾಡುಗಳನ್ನು ತರುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ. ನೂತನ ಅಧ್ಯಕ್ಷ ಅರವಿಂದ್ ಅವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರ ಶಾಶ್ವತವಲ್ಲ, ಸಿಕ್ಕಂತ ಅವಧಿಯನ್ನ ಸಮರ್ಪಕವಾಗಿ ನಿಭಾಯಿಸಿಕೊಂಡು ಹೋಗಬೇಕೆಂದು ತಿಳಿಸಿದ್ದಲ್ಲದೆ, ಚುನಾವಣೆ ನಡೆಯಿತು, ಈಗ ಅವರು ಇವರು ಅಂತ ಎಣಿಸದೆ ಎಲ್ಲರನ್ನ ಹಾಗೂ ಎಲ್ಲ ಇಲಾಖೆಗಳ ನೌಕರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಅಧಿಕಾರದ ಅವಧಿಯಲ್ಲಿ ಉತ್ತಮ ಕೆಲಸಗಳನ್ನ ಮಾಡಬೇಕು ಎಂದು ಅರವಿಂದ್ ಅವರಿಗೆ ಕಿವಿಮಾತು ಹೇಳಿದ್ದಾರೆ. ಬಿಇಒ ಗಂಗರಾಮಯ್ಯ, ಶಿಕ್ಷಣ ಸಂಯೋಜಕ ಸೋಮೇಶ್, ಶಿಕ್ಷಕರ ಸಂಘದ ಅಧ್ಯಕ್ಷ ವೆಂಕಟಗಿರಿಯಪ್ಪ ಸೇರಿದಂತೆ ಇತರೆ ಸಂಘದ ಪದಾಧಿಕಾರಿಗಳು ಹಾಗೂ ಶಿಕ್ಷಕರು ಇದ್ದರು. ವರದಿ ಕನಸಂದ್ರ ಸುಕುಮಾರ್, ಮುಳಬಾಗಿಲು.
ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಏನು ಇತ್ತೀಚೆಗೆ ನೌಕರರ ಸಂಘಕ್ಕೆ ಏನು ಚುನಾವಣೆ ಆಯಿತೋ, ಈ ಚುನಾವಣೆಯಲ್ಲಿ ಏನು ಈ ಅರವಿಂದ್ ಅವರ ಒಂದು ತಂಡ ಜಯಭೇರಿಯನ್ನು ಸಾಧಿಸಿದೆ. ಅವರಿಗೆ ಸನ್ಮಾನವನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ನಿನ್ನೆ ಅಷ್ಟೇ ಅರವಿಂದ್ ಅವ್ರಿಗೂ ಅವರ ತಂಡಕ್ಕೂ ಫೋನ್ ಮಾಡಿ ತಾವು ತಮಗೆ ಒಂದು ಸ ಒಂದು ಸನ್ಮಾನ ಮಾಡಬೇಕು, ಅದನ್ನು ಸ್ವೀಕರಿಸ್ಬೇಕು, ಬರಬೇಕು ಅಂದಾಗ ಅವರು ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಆಗಮಿಸತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಇವತ್ತು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ಅಧಿಕಾರ ಇರ್ಬೋದು, ಅಧಿಕಾರ ಇಲ್ಲದೆ ಇರ್ಬೋದು, ಆ ಅಧಿಕಾರ ನಾಳೆ ಹೋಗ್ಬೋದು. ಆದರೆ ಇದ್ದಂಥ ಅಧಿಕಾರವನ್ನು ಸಮರ್ಪಕವಾಗಿ ಅದನ್ನು ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗೋವಿಂದೇಗೌಡರು ನಮ್ಮ ಶಿಕ್ಷಣ ಸಚಿವರಾಗಿದ್ದರು. ಅವರ ಕಾಲದಲ್ಲಿ ಏನು ಶಿಕ್ಷಣ ಇಲಾಖೆಯಲ್ಲಿ ಅವರು ತಂದಂಥ ಬದಲಾವಣೆಗಳು, ಅವರು ತಂದಂಥ ಮಾರ್ಪಾಡುಗಳು ಇವತ್ತು ಕೂಡ ಸ್ಮರಣೀಯ. ಇಲಾಖೆಯಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ತಂದು ಶಿಕ್ಷಕರ ಒಂದು ಒಂದು ಹಿತದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಇಲಾಖೆಯಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ತಂದು ಹೋದಂಥವರು. ಒಬ್ಬ ಉತ್ತಮ ಒಂದು ಶಿಕ್ಷಣ ಏನು ಶಿಕ್ಷಣ ಸಚಿವರು ಅಂತಕ್ಕಂಥಕ್ಕಂಥ ಪ್ರಖ್ಯಾತಿ ಇವತ್ತು ಕೂಡ ಅವರಿಗಿದೆ. ಇವತ್ತು ಗೋವಿಂದಗೌಡರು ನಮ್ಮ ಮುಂದಿಲ್ಲ, ನಮ್ಮ ಮುಂದಿಲ್ಲದೆ ಇದ್ರೂ ಕೂಡ ಅವರು ಇಲಾಖೆವಾರು ಏನು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಕೂಡ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಇವತ್ತು ಅದನ್ನು ಸ್ಮರಿಸ್ತಾರೆ. ಆ ನಿಟ್ಟಿನಲ್ಲಿ ಕೂಡ ನಾವು ಕೆಲಸ ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಅರವಿಂದ್ ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಚುನಾವಣೆ ಆಯಿತು, ಚುನಾವಣೆ ಆದಮೇಲೆ ಒಬ್ಬೊಬ್ಬರು ಸೋಲಬೇಕು, ಒಬ್ಬರು ಗೆಲ್ಲಲೇಬೇಕು. ತಾವು ಗೆದ್ದಿದ್ದೀರಿ, ಅದನ್ನು ಅಲ್ಲಿಗೆ ಬಿಟ್ಟು ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಇವರು ಅಂತಲ್ಲ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ನೌಕರ ಒಂದು ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ಆ ನೌಕರ ಹಿತಾಸಕ್ತಿಯ ಒಂದು ಅಭ್ಯುದಯಕ್ಕಾಗಿ ತಾವು ಶ್ರಮಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಇವತ್ತು ತಾವು ಅಧಿಕಾರವನ್ನು ವಹಿಸ್ಕೊಂಡಿದ್ದೀರಿ ಅಧಿಕಾರವನ್ನು ವಹಿಸ್ಕೊಂಡಿದ್ದೀರಿ ತಮ್ಮ ಮೇಲೆ ಬಹಳಷ್ಟು ಗುರುತರವಾದಂಥ ಒಂದು ಜವಾಬ್ದಾರಿಗಳಿದೆ. ತಮಗೆ ಅನುಭವ ಇದೆ. ಒಂದು ಬಾರಿ ಈಗಾಗಲೇ ಐದು ವರ್ಷ ಸಮರ್ಪಕವಾಗಿ ಅಧ್ಯಕ್ಷರಾಗಿ ತಾವು ಕಾರ್ಯನಿರ್ವಹಿಸಿದ್ದೀರಿ, ಅದರ ಒಂದು ಅನುಭವ ತಮಗಿದೆ. ಇನ್ನು ಎರಡನೇ ಅವಧಿಗೆ ತಾವು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ. ಇವತ್ತು ಇಲಾಖಾವಾರು ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಕೈಗೆತ್ಕೊಂಡು ತಮ್ಮ ಕೈಯಲ್ಲದಷ್ಟು ಒಂದು ಶ್ರಮಪಟ್ಟು ಅದನ್ನು ನಿರ್ವಹಣೆ ಅದನ್ನು ಸಮರ್ಪಕವಾಗಿ ಈಡೇರಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕು. ನಾನು ತಮಗೆ ಒಂದು ಸಲಹೆ ಕೊಡ್ತಕ್ಕಂಥದ್ದು, ಪ್ರತಿ ತಿಂಗಳಿಗೊಮ್ಮೆ ಅಥವಾ ಎರಡು ತಿಂಗಳಿಗೊಮ್ಮೆ ಇಲಾಖಾವಾರ ಒಂದು ಪ್ರತಿನಿಧಿಗಳನ್ನು ಕರೆಸ್ಕೊಂಡು ಆಯಾ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಬೇಕು, ಆ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ನಾವು ಯಾರನ್ನು ಸಮರ್ಪಕವಾಗಿ ಅವರನ್ನು ಭೇಟಿಯಾಗಿ ಅದನ್ನು ಬಗೆಹರಿಸಬೇಕು, ಇವೆಲ್ಲವನ್ನು ಕೂಡ ಒಂದು ಗಣನೆ ತೆಗೆದುಕೊಂಡು ಒಟ್ಟಾರೆ ನೌಕರರಿಗೆ ತಾವು ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ತಾವು ಒಂದು ಪಾರದರ್ಶಕವಾದಂಥ ಒಂದು ಆಡಳಿತವನ್ನು ಕೊಡಬೇಕು, ಕೊಡ್ತೇನೆ ಅಂತಕ್ಕಂಥ ಒಂದು ಆಶ ಆಶ್ವಾಸ ಇದು ಒಂದು ಆಸೆ ಕೂಡ ನನ್ನದಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಇಡೀ ಶಿಕ್ಷಕ ವೃಂದ, ಶಿಕ್ಷಣ ಇಲಾಖೆಯು ಕೂಡ ನಿಮ್ಮ ಜೊತೆಗಿದೆ. ಆ ಅವರನ್ನು ಬಳಸ್ಕೊಂಡು ಈಗಾಗಲೇ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟೀರಪ್ಪನವ್ರಿಗೂ ಅದೇ ರೀತಿ ನಮ್ಮ ಅರವಿಂದ್ ಅವ್ರಿಗೊಂದು ಸಲಹೆ ಕೊಟ್ಟಿದ್ದೇನೆ. ತಾವೆಲ್ಲರೂ ಕೂಡ ಜಂಟಿಯಾಗಿ ಎಲ್ಲ ಇಲಾಖೆಯವ್ರನ್ನ ಕೈಗೂಡಿಸ್ಕೊಂಡು, ಶಿಕ್ಷಕರನ್ನ ಕೈಗೂಡಿಸ್ಕೊಂಡು ಒಂದು ತಾವು ಏನು ಮಾಡಬೇಕಂದ್ರೆ ಒಂದು ಕಾರ್ಯಾಗಾರಗಳನ್ನು ಮಾಡಬೇಕು ಮಾಡೋದು, ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತಕ್ಕಂಥದ್ದು, ವಿವಿಧ ಒಂದು ಜನರಿಗೆ ಅಂದರೆ ನೌಕರು ಉಪಯುಕ್ತಕರವಾದಂಥ ಒಂದು ಕೆಲಸಗಳನ್ನು ಮಾಡಿ ಒಬ್ಬ ಒಳ್ಳೆಯ ಒಬ್ಬ ಅಧ್ಯಕ್ಷ ಅಂತಕ್ಕಂಥ ಒಂದು ಹೆಸರನ್ನು ತಾವು ತಗೊಳ್ಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದೇನೆ. ಆ ನಿಟ್ಟಿನಲ್ಲಿ ತಮಗೆ ನಾನು ಸಲಹೆ ಕೊಡ್ತಕ್ಕಂಥದ್ದು, ಇವತ್ತು ಎರಡನೇ ಬಾರಿಗೆ ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಅಂದರೆ ಅದರ ಅರ್ಥ ಏನಂದರೆ ಒಂದು ದೊಡ್ಡ ಜವಾಬ್ದಾರಿ ಎರಡನೇ ಬಾರಿಗೆ ನಿಮ್ಗೆ ಕೊಟ್ಟಿದ್ದಾರೆ ಅಂತ ಒಂದು ಅರ್ಥ. ಆ ಜವಾಬ್ದಾರಿಯನ್ನು ಅರಿತು ಸೂಕ್ಷ್ಮವಾಗಿ ಹೆಜ್ಜೆ ಹಾಕಿ ಆ ನೌಕರರ ಹಿತಾಸಕ್ತಿಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ ಅಂತ ಕೂಡ ನಾನು ಆಶಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇವತ್ತು ತಾವು ಏನು ಒಂದು ಜಿಲ್ಲಾ ಅಧ್ಯಕ್ಷರಾಗಲಿ ಕೂಡ ಆಗಲಿ ಅಂತ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇನ್ನು ಉನ್ನತ ಒಂದು ಉನ್ನತ ಒಂದು ಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ತಮ್ಮ ಛಾಪನ್ನು ಮೂಡಿಸಿ ಶಿಕ್ಷಕರ ಒಂದು ಕುಂದುಕೊರತೆಗಳೇನಿದೆ ಅದಕ್ಕೆ ಸಮರ್ಪಕವಾಗಿ ತಾವು ಸ್ಪಂದಿಸಬೇಕು. ಆ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಸೊ ಒಟ್ಟಾರೆ ನಾನು ನಮ್ಮ ಅರವಿಂದ ಮತ್ತು ಅವರ ತಂಡಕ್ಕೆ ನಾನು ಸಲಹೆ ಕೊಡ್ತಕ್ಕಂಥದ್ದು, ಸೊ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು, ಇವರು ಅವರು ಅಂತಲ್ಲ, ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನೌಕರರಿಗೆ ಏನು ಅವರ ಒಂದು ಒಳಿತಿಗಾಗಿ ಏನೆಲ್ಲ ಕ್ರಮ ವಹಿಸಬೇಕೋ ಅದನ್ನು ಕ್ರಮ ವಹಿಸಿ, ಸಕಾಲಕ್ಕೆ ಏನು ಕ್ರಮ ವಹಿಸಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಮಾತ್ರ ಒಳ್ಳೆಯ ಒಂದು ಹೆಸರು ತಮಗಿರ್ತದೆ. ಅದನ್ನು ಉಳಿಸ್ಕೊಳ್ತೀರಿ, ಆ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ನನ್ನದಾಗಿದೆ. ಮತ್ತು ತುಂಬ ಸಂತೋಷ ಆಗ್ತದೆ, ಶಿಕ್ಷಕರು ಕೂಡ ಇದ್ದಾರೆ. ಯಾಕಂದರೆ ಆ ಶಿಕ್ಷಕರ ಸ್ಥಾನ ಇದೆಯಲ್ಲ, ಅದು ಭಾಳ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಾನ. ಯಾಕಂದರೆ ನಾನು ಎಲ್ಲಿ ಶಿಕ್ಷಕರ ಬ- ಬಳಿ ಹೋದರೂ ಕೂಡ ಅವ್ರ ಬಗ್ಗೆ ಒಂದಾರು ಎರಡು ಮಾತುಗಳನ್ನು ಹೇಳ್ತಾನೆ ಇರ್ತೇನೆ. ಯಾಕಂದರೆ ಅವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಇವತ್ತು ಸಮಾಜದಲ್ಲಿ ಅವರಿಗೆ ಎಲ್ಲಿಲ್ಲದ ಒಂದು ಗೌರವ ಸಮಾಜ ಇವತ್ತು ಕೊಡ್ತದೆ. ಯಾಕೆ ಒಂದು ವಿಚಾರವನ್ನು ನೆನಪಾಗ್ತದೆ, ಶಿಕ್ಷಕರ ವೃತ್ತಿ ಎಂಥ ಪವಿತ್ರವಾದಂಥ ವೃತ್ತಿ ಅಂತ ಹೇಳೋದಕ್ಕೆ ಒಂದು ನೆನಪಾಗ್ತದೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳಾದರು. ರಾಷ್ಟ್ರಪತಿಗಳಾದಂಥ ಸಂದರ್ಭದಲ್ಲಿ ಆಚೆಗೆ ಬರ್ತಾರೆ, ಮಾಧ್ಯಮದವರು ಕಾಯ್ತಾ ಇರ್ತಾರೆ. ಅವ್ರಿಗೆ ಕಾಯ್ತಾ ಇದ್ದಾಗ, ಸರ್, ನಿಮ್ಮ ಜೀವನದಲ್ಲಿ ಅತಿ ಸಂತಸದ ವಿಚಾರ, ಹೆಮ್ಮೆ ವಿಚಾರ ಹಂಚ್ಕೊಳ್ಳುವಂಥದ್ದು ಏನಾದರೂ ಇದೆಯಾ ಅಂದರೆ, ಅವರು ಮಾಧ್ಯಮದವರು ಅಂದ್ಕೊಂಡಿದ್ರು, ನಾನು ಈ ರಾಷ್ಟ್ರದ ಅತ್ಯುನ್ನತ ಪದವಿ, ರಾಷ್ಟ್ರಪತಿ ಪದವಿಯನ್ನು ಅಲಂಕರಿಸಿದ್ನಿ, ಇದೇ ನನ್ನ ಜೀವನದ ಹೆಮ್ಮೆ ವಿಚಾರ ಅಂತ ಹೇಳ್ತಾರೆ ಅಂದ್ಕೊಂಡಿದ್ರು. ಆದರೆ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಏನು ಹೇಳೋದು ಗೊತ್ತಾ? ನನ್ನ ಜೀವನದಲ್ಲಿ ಅತಿ ಸಂತಸದ ಮತ್ತು ಪ್ರತಿ ಅನುಕ್ಷಣ ನಾನು ಹೆಮ್ಮೆ ಪಡುವಂಥ ವಿಚಾರ ಏನಂತಂದರೆ ನಾನೊಬ್ಬ ಶಿಕ್ಷಕ ಅನ್ನೋದು. ಅಂದರೆ ಆ ಶಿಕ್ಷಕ ಸ್ಥಾನಕ್ಕೆ ಅಷ್ಟೊಂದು ಗೌರವ ಇದೆ, ಅಷ್ಟೊಂದು ಪ್ರಾಧಾನ್ಯತೆ ಇದೆ. ಸೊ ಅದನ್ನೆಲ್ಲರೂ ಕೂಡ ತಾವು ಅರಿತು ತಮ್ಮ ತಮ್ಮ ಜವಾಬ್ದಾರಿಗಳು ಕೂಡ ನೀವು ನಿರ್ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಆ, ಅರವಿಂದ ಅಂಡ್ ಟೀಮ್ಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.